ಇದ್ದೀನಿ. It's requested. Raj ಬರ್ಲಿ, ಹಾಡ್ ಹೇಳಕ್ ಬರೋರು ಖಂಡಿತ ಹಾಡ್ ಹಾಡ್ಬೋದು ಹಾಡ್ ಜೊತೆಗೆ. ಕಮಾನ್, ಯಾರ ಕೈಯಲ್ಲಿ ಫೋನ್ ಇಲ್ಲ ಅವರು ಚಪ್ಪಾಳೆ ಕೊಡಬಹುದು. ಎಲ್ರು ಯಾರ ಕೈಯಲ್ಲಿ ಫೋನ್ ಇಲ್ಲ ಚಪ್ಪಾಳೆ ಕೊಟ್ರೆ ಚೆನ್ನಾಗಿರುತ್ತೆ.
ಒಮ್ಮೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಒಮ್ಮೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು.
ಎಲ್ರು ಎಲ್ರು
ಆರಾಧಿಸರಾರಾಧಿಸರಾಜರತ್ನನು
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು.
ಎಂದು
ಅಪ್ಪು ಬಾಸ್ಗೆ, ನಗುವಿನ ರಾಜ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ಗೆ. Thank you Kushtagi, thank you, you made my day, thank you so much. ಎಲ್ರಿಗೂ ಯಾರೆಲ್ಲ ಟಾರ್ಚಸ್ ಆನ್ ಮಾಡಿದ್ರಿ ಎಲ್ರಿಗೂ thank you, thank you, thank you. ನಿಮ್ಮ ಪ್ರೀತಿ ಹಾಗೆ ವೇದಿಕೆ ಮೇಲೆ ಬರುವಂತಹ ಎಲ್ಲಾ ಕಲಾವಿದ್ರ ಮೇಲೂ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಮತ್ತೆ ಸಮಯ ಸಿಕ್ಕಿದ್ರೆ, ವೇದಿಕೆ ಸಿಕ್ಕಿದ್ರೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಉದಯ ಕಾಮಿಡಿಯ ಒಂದ್ ಲೈನ್ ಇದೆ, ಯಾವಾಗ್ಲೂ ಉದಯ ಕಾಮಿಡಿ ನೋಡ್ತಾ ಇರಿ. ಜೋರಾಗಿ ಹೇಳ್ಬೇಕು, ಯಾಕಂದ್ರೆ ನಗು ಒಂದೇ ಇವಾಗ ಜಿ ಎಸ್ ಟಿ ಇಲ್ದೇ ಇರೋದು. ಯಾವಾಗ್ಲೂ ಉದಯ ಕಾಮಿಡಿ ನೋಡ್ತಾ ಇರಿ. Thank you, thank you so much Kushtagi, I love you, I love you, thank you so much. ಈ ಮೂಮೆಂಟ್ ಅಲ್ಲಿ Wazeer sir, thank you so much ನನ್ನ ಈ ಒಂದು ಇವೆಂಟ್ಗೆ ಇನ್ವೈಟ್ ಮಾಡಿದ್ದಕ್ಕಾಗಿ. ಆ, ತುಂಬಾ ಯೋಚನೆ ಮಾಡಿ ಒಪ್ಕೊಂಡೆ. ಮೇ ಬಿ ನಾನು ಬಂದಿಲ್ಲ ಅಂದಿದ್ರೆ ನಾನು ಇವತ್ತು ತುಂಬಾ ಲಾಸ್ ಮಾಡ್ಕೊಂತಿದ್ದೆ ಅನ್ಸುತ್ತೆ. ಇಷ್ಟು ಜನದ ಪ್ರೀತಿ ಗಳಿಸಿದ್ದೆ ಅಂತ ಅಂದ್ರೆ maybe only because of Wazeer sir. So ಇಲ್ಲಿರೋ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ we love you, I love you, thank you, thank you so much Kushtagi, thank you.
ಮತ್ತೊಂದು ವಿಷಯ, ಇಷ್ಟೊತ್ತು ತಮ್ಮೆಲ್ಲರನ್ನು ಅದ್ಭುತವಾಗಿ ನಿರೂಪಣೆ ಮಾಡಿ ನಿಮ್ಮೆಲ್ಲರ ಮನಸ್ಸು ಗೆದ್ದಿರುವಂತ ನಮ್ಮ ಸೆಲೆಬ್ರಿಟಿ ಹೋಸ್ಟ್ ಸ್ಮಿತಾ ಗೌಡ ಅವರಿಗೆ ವಜೀರ್ ಕ- ವಜೀರ್ ಸರ್ ಕಡೆಯಿಂದ ಒಂದು ಸನ್ಮಾನ, ಒಂದು ಗೌರವ.
ಸೊ ಈ ಪ್ರೀತಿ ನಿಮ್ಮಿಂದ ಸಿಗ್ತಾ ಇರೋದು. ಸಾಧ್ಯ ಆದ್ರೆ ಚಪ್ಪಾಳೆ ಕೊಡಿ, ಯಾಕಂದ್ರೆ ನನ್ನ ಮೈಂಡಲ್ಲಿ ಹಂಗೆ ಕವರ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಕಮಾನ್ ಪ್ಲೀಸ್, ನನ್ ಮಾತು ಇಷ್ಟ ಆಗಿದ್ರೆ ಚಪ್ಪಾಳೆ ಕೊಡ್ಬೋದು, ಇಲ್ಲಾಂದ್ರೆ ಬೇಡ, ಪರವಾಗಿಲ್ಲ.
Thank you, thank you so much Kushtagi, thank you. ಮತ್ತೆ ಇನ್ನು ಹಲವಾರು ಕಲಾವಿದರು ವೇದಿಕೆ ಮೇಲೆ ಬರ್ತಿದ್ದಾರೆ, ಎಲ್ಲರೂ ಎಂಟರ್ಟೈನ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಂದ್.